ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷ ಸನ್ಮಾನಿಯ ಸನ್ಮಾನ್ಯ ಹಾಗೂ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಸಭೆ ಜರುಗಿತು ಕಲ್ಲು ಸೊನ್ನದ ಮಾತನಾಡ್ತಾ ಸಂಘಟನೆಯನ್ನ ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸೇರಿ ಮುನ್ನಡೆಸಿಕೊಂಡು ಹೋಗುವಂತೆ ಮತ್ತು ನನ್ನಿಂದ ಏನೇ ಸಹಾಯ ಸಹಕಾರ ಬೇಕೆಂದರೂ ಮಾಡುತ್ತೇನೆ ಅಂತ ಹೇಳಿದರು ಜಾಂಬವ ಜಿಲ್ಲಾ ಅಧ್ಯಕ್ಷರಾದಂಥ ಬಸಲಿಂಗಪ್ಪ ನಂದಿ ಸಂಘಟನೆಯನ್ನು ಉದ್ದೇಶಿಸಿ ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದರು ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದಂಥ ಬಸವರಾಜ್ ಅಂಬೇಡ್ಕರ್ ಕಾರ್ಯದರ್ಶಿ ಮಂಜುನಾಥ್ ಮ್ಯಾಗೇರಿ ಯಮುನಪ್ಪ ಮ್ಯಾಗೇರಿ ಅಶೋಕ್ ಬಚಂತ್ರಿ ತಾಯಪ್ಪ ಮ್ಯಾಗೇರಿ ಕನಕೇಶ್ ಬಾಗೇವಾಡಿ ಅಯ್ಯಪ್ಪ ಮ್ಯಾಗೇರಿ ದ್ಯಾವಪ್ಪ ಇಂಗಳೇಶ್ವರ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ಮೆಹಬೂಬ್ ಗುಟಕಲ್ ಸಮೃದ್ಧ ಕರ್ನಾಟಕ ನ್ಯೂಸ್ ಬಸವನ ಭಾಗೇವಾಡಿ ಉತ್ತಮವಾಗಿ ಅನ್ನ ಬಸವಣ್ಣನವರನ್ನು ಈ ಸಂದರ್ಭದಲ್ಲಿ ನೆನೆಸ್ತಾ ಜಾಂಬವ ಯುವ ಸೇನೆಯ ಒಂದು ರಾಜ್ಯಾಧ್ಯಕ್ಷದ ರಮೇಶ್ ಚಕ್ರವರ್ತಿ ಒಂದು ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಇದೀಗ ನಮ್ಮ ಬಸವನ ಬಾಗಿಡಿಯ ಒಬ್ಬ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ಬಸಲಿಂಗ್ ನಂದಿಯವರನ್ನ ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಹೆಮ್ಮೆಯ ವಿಷಯ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ಏನು ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಪ್ರಾಮಾಣಿಕವಾಗಿ ಆ ಕಾರ್ಯಗಳು ಜಾರಿ ಆಗಬೇಕಾದ್ರೆ ನಿಮ್ಮ ಸಂಘಟನೆ ಮೂಲಕ ನೀವು ಹೋರಾಟ ಮಾಡಿ ಯಶಸ್ವಿ ಆಗಬೇಕು ಅದರ ಜೊತೆಗೆ ಇವತ್ತು ಬಸ್ಲಿಂಗ್ ನಂದಿಯವರ ಒಂದು ಬಳಗ ಭಾಳ ಒಂದು ಕ್ರಿಯಾಶೀಲ ಟೀಮ್ ಐತಿ ಅವರೆಲ್ಲ ಕೂಡ ಈ ಜಿಲ್ಲೆಯಲ್ಲಿ ಜಾಂಬಾವ ಯುವಶೇನಿ ಅಂದ್ರೆ ಅದು ರಾಜ್ಯ ಮಟ್ಟದ ಗಮನ ಸೆಳೆಯುವಲ್ಲಿ ನೀವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಮ್ಮೆ ನಿಮ್ಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಆಗಿ ಆಗಿದ್ದಕ್ಕೆ ನಿಮ್ಗೆ ಹಾಗೂ ತಾಲೂಕು ಘಟಕರಾಗಿ ಬಸವರಾಜ್ ಅಂಬೇಡ್ಕರ್ ಅವರು ಸಂಚಾಲಕರಾಗಿ ಇದೀಗ ನಮ್ಮ ಬಸಲಿಂಗ್ ನಂದಿಯವರು ಘೋಷಣೆ ಮಾಡಿದರು ಅವರೆಲ್ಲ ಒಂದು ಟೀಮ್ಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ಏನು ಅಂಬೇಡ್ಕರ್ ಅವರ ಒಂದು ಮಾರ್ಗದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳು ಬದ್ಧರಾಗಿ ಒಳ್ಳೆಯ ಕೆಲಸವನ್ನು ಈ ಸಮಾಜಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ದಿವಸ ಮಾತು ಮುಗಿಸ್ತೀನಿ ಕಲ್ಲು ಸೊನ್ನದ ಕ್ರಾಂತಿವೀರ ಬ್ರಿಗೇಡ್ ಜಿಲ್ಲಾ ಅಧ್ಯಕ್ಷರು ಈ ಭೀಮ್ ನಮ್ಮ ರಮೇಶ್ ಚಕ್ರವರ್ತಿ ಅವರದ ಜ ರಾಜ್ಯಾಧ್ಯಕ್ಷರಾದಂಥ ಅವರ ಮನದಲ್ಲಿ ನನ್ನನ್ನು ತಿಳಿಸುತ್ತ ಈಗ ನನ್ನ ಒಂದು ಬಿಜಾಪುರ ಜಿಲ್ಲಾನ ಅಧ್ಯಕ್ಷರನ್ನು ಮಾಡಿದ್ದಾರೆ ಜಾಂಬಜೀಶ್ವನಿದೆ ಇನ್ನೊಂದು ಇದೇ ಥರ ನಾನು ಎಲ್ಲ ಥರ ಮಾಡ್ಕೊತ ಹೋಗುತ್ತೀನಿ ಹಳ್ಳಿ ಪ್ರತಿ ಹಳ್ಳಿನೂ ಸಹಕಾರ ಮಾಡೋಕೆ ಹೋಗುತ್ತೀನಿ ಇದೆಲ್ಲ ನಾನು ಇದ್ದರು ನಾನು ಬಂದು ಬಳಗ ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಎಲ್ಲ ಕೂಡಿ ತೊಗೊಂಡು ಎಲ್ಲರೂ ಒಂದು ಇದೊಂದು ಬೆಳೆ ಮಾಡ್ತೀನಿ ಅನ್ನೋದು ಒಂದು ನನ್ನ ಬಳಿ ಐತಿ ಅದು ಮಾಡೇ ಮಾಡ್ತೀನಿ ರೀ ಸಂಘಟನೆ ಏನೊಂದು ಬೆಳೆಸ್ಕೊತಾ ಯಾವತ್ತು ಒಂದು ಕೆಳಗೆ ಬಸಲಿಂಗ್ ನಂದಿ ಜಾಂಬವಾಸಿ ಯುವ ಸೇನಾ ಬಸವನ ಬಾಗೇಡಿ ತಾಲೂಕು ಅಧ್ಯಕ್ಷರಾಗಿ ನಾನು ಆಯ್ಕೆ ಮಾಡಿದ ನಮ್ಮ ಹಳೇದೇವರಾದ ಬಸಲಿಂಗ ನಂದಿಯವರಿಗೆ ಹತ್ಪೂರ್ಕ ಅಭಿನಂದನೆಗಳು ನಾವು ತಾಲೂಕದಾಗ ಬಲಿ ಬಲಿಷ್ಠಗೊಳಿಸಿ ಎಲ್ಲ ಶಾಖೆಗಳನ್ನು ಮಾಡ್ಕೊಂಡು ಉದ್ಘಾಟನೆ ಮಾಡ್ಕೊಂಡು ಹೋಗ್ತೇವೆ ಅನ್ಯಾಯವಾದಲ್ಲಿ ಎಲ್ಲ ಸಂಘಟನೆ ಮುಖಾಂತರ ನ್ಯಾಯ ಒದಿಸುವ ಕೆಲಸವನ್ನು ಮಾಡುತ್ತೇವೆ ಬಸವರಾಜ್ ಅಂಬೇಡ್ಕರ್